ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ಇನ್ನು ಇವತ್ತು ಬಂದುಬಿಟ್ಟು ಒಂದೆರಡು ಹ್ಯಾಂಡ್ ವರ್ಕ್ನ ಮಾಡ್ಸಿದ್ದೀನಿ. ಸೊ ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಸಖತ್ತಾಗಿದೆ ಹ್ಯಾಂಡ್ ವರ್ಕು. ಆ್ಯಕ್ಚುಲಿ ಇದನ್ನು ನಾನು ಸ್ವಲ್ಪ ಚೇಂಜ್ ಮಾಡಿಸಿ ಮಾಡ್ಸಿದ್ದೀನಿ. ಸೊ ಅದನ್ನು ಹೇಳ್ತೀನಿ ಹೆಂಗೆ ಚೇಂಜ್ ಮಾಡಿಸ್ದೆ ಅಂತ ಹೇಳಿಬಿಟ್ಟು. ಸೊ ಹ್ಯಾಂಡ್ ವರ್ಕ್ನ ತೋರಿಸ್ತೀನಿ ಫಸ್ಟು. ಎರಡು ಕಾಂಬಿನೇಷನಲ್ಲಿ ಹಾಕ್ಸಿದ್ದು, ಅಂದರೆ ಎರಡು ಡಿಫ್ರೆಂಟ್ ಡಿಫ್ರೆಂಟು ಡಿಸೈನ್ಸು. ಸೊ ಇದು ಬಂದ್ಬಿಟ್ಟು ಮೆಚೂರ್ಡ್ ಫಂಕ್ಷನ್ಗೆ ನಾನು ನಿನ್ನೆ ಮಾಡಿಸಿದ್ದೀನಿ. ಸೊ ಬನ್ನಿ ಒಂದೊಂದಾಗಿ ಕ್ಲಿಯರಾಗಿ ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ, ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು. ಸೊ ಬೀಡ್ಸಲ್ಲಿ ಸ್ವಲ್ಪ ಚೇಂಜ್ನ ಮಾಡ್ಸಿದ್ದೀನಿ. ಸೊ ಫಸ್ಟು ಬನ್ನಿ ಇವಾಗ ಫಸ್ಟು ವೀಡಿಯೋನ ಶುರು ಮಾಡೋಣ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಸೊ ಬನ್ನಿ ವಿಡಿಯೋನ ತಡ ಮಾಡೋದು ಬೇಡ, ಬೇಗ ಸ್ಟಾರ್ಟ್ ಮಾಡೋಣ. ಇನ್ನು ಮೊದಲನೇದು ತೋರಿಸ್ಬಿಡ್ತೀನಿ. ಇದು ಬಂದು ತುಂಬಾ ಚೆನ್ನಾಗಿದೆ ಡಿಸೈನು. ಆ್ಯಕ್ಚುಲಿ ಏನು ಇದರಲ್ಲಿ ಚೇಂಜ್ ಮಾಡ್ಸಿದ್ದೀನಿ ಅಂತ ಅಂದರೆ, ಸೊ ಸ್ವಲ್ಪ ಗೋಲ್ಡ್ ಬೀಡ್ಸ್ನ ಜಾಸ್ತಿ ಹಾಕ್ಸಿದ್ದೀನಿ. ಅಂದರೆ ಇದರಲ್ಲಿ ಸ್ವಲ್ಪ ನನಗೆ ಬೀಡ್ಸ್ ಬಂದುಬಿಟ್ಟು ಸ್ವಲ್ಪ ಬ್ಲ್ಯಾಕ್ ಶೇಡಲ್ಲಿ ಬರ್ತಾಯಿತ್ತು. ಸೊ ಸ್ವಲ್ಪ ಎದ್ದು ಕಾಣಿಸ್ತಿರ್ಲಿಲ್ಲ. ಸೊ ಒಂದು ಕಸ್ಟಮರ್ದು ಹಂಗೆ ಆಯಿತು. ಅಂದರೆ ಸ್ವಲ್ಪ ಇಲ್ಲಿ ಏನು ಈಗ ಒಂದು ಊರಲ್ಲಿ ಒಂದು ಏರಿಯಾದಲ್ಲಿ ಏನು ಓಡ್ತಾ ಇದೆ ಅಲ್ವಾ, ಸೊ ಅದನ್ನು ಹಾಕ್ಸ್ಕೊಳ್ಳೋದ್ರಿಂದ ಸೊ ಕಾಮನಾಗಿ ಅದನ್ನೇ ಹಾಕ್ತಾ ಇದ್ದಿದ್ದು. ಸೊ ಇದು ಬಂದುಬಿಟ್ಟು ಸ್ವಲ್ಪ ಗೋಲ್ಡ್ ಮನಿ, ಅದು ಸ್ವಲ್ಪ ಬ್ಲ್ಯಾಕಲ್ಲಿತ್ತು. ಸೊ ಬ್ಲ್ಯಾಕು ತುಂಬ ಡಲ್ ಕಾಣಿಸ್ತಾ ಇತ್ತು ಅಂದ್ಬಿಟ್ಟು ಈ ಸಲ ನನಗೆ ಗೋಲ್ಡ್ ಮಣಿಲೇ ಹಾಕೊಂಡು ಕೊಡಿ, ನನಗಂತೂ ಗೋಲ್ಡ್ ಮಣಿಲೇ ಹಾಕ್ಕೊಡ್ಬೇಕು ಅಂತ ಹೇಳಿದ್ದೆ. ಸೊ ನಾನು ಬೇರೆ ಕಡೆ ವರ್ಕ್ ಮಾಡಿಸೋದು ಗೋಲ್ಡು ಅಂದರೆ ಹ್ಯಾಂಡ್ ವರ್ಕು. ಸೊ ಇದು ಪ್ರೈಸ್ ಕೂಡ ಹೇಳ್ತೀನಿ, ನೀವು ತುಂಬ ಶಾಕ್ ಆಗ್ತೀರಾ ಎಷ್ಟು ಕಮ್ಮಿ ಬೆಲೆಗೆ ಹಾಕಿದ್ದಾರೆ ಅಂತ. ಸೊ ಇನ್ನು ಬೀಡ್ಸ್ ನೀವು ನೋಡ್ತಾ ಇರ್ಬೋದು, ಕೆಳಗಡೆ ಲಟ್ಕನ್ ಬಂದುಬಿಟ್ಟು ಗ್ರೀನ್ ಕಾಂಬಿನೇಷನ್ ಹಾಕ್ತೀನಿ. So actually bottle green sari ಇರೋದು. ಸೊ ಇದು ಬಂದುಬಿಟ್ಟು ನನಗೆ ಟೂ ಡೇಸ್ ಬ್ಯಾಕ್ ಕೊಟ್ಟಿದ್ರು, ಅಂದರೆ ಒಂದು ದಿನದೊಳಗಡೆ ಮಾಡಿಕೊಡ್ಬೇಕು ಅಂತ ಹೇಳಿದರು. ಹಂಗಾಗಿ ಫೈನಲಿ ಮಾಡಿಸ್ಕೊಟ್ಟಿದ್ದೀನಿ. ಎಷ್ಟು ಸಕ್ಕತ್ತಾಗಿ ಕಾಣಿಸ್ತಿದೆ ಡಿಸೈನ್ ಅಂದರೆ. ಸೊ ನೋಡಿ, ಈ ಥರ ಮಡ್ಚಿ ಹೊಲಿಯೋದ್ರಿಂದ ಎಷ್ಟು ಚೆನ್ನಾಗಿದೆ ಆ ಡಿಸೈನು ಅಂತ, ಸಕ್ಕತ್ತಾಗಿದೆ. ಸೊ ಇದು ಗೋಲ್ಡ್ ಮಣಿ ಹಾಕಿದಾಗಂತೂ ನಿಮಗೆ ಇಲ್ಲಿ ಹೆಂಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ, ನನಗಂತೂ ರಿಯಲ್ ಆಗಿ ಸಖತ್ತಾಗಿ ಕಾಣಿಸ್ತಾ ಇದೆ. ಸೊ ಎರಡಕ್ಕೂ ಈ ಥರ ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನು, ಬಾಕ್ಸ್ ಬಾಕ್ಸ್ ಶೇಪಲ್ಲಿ. ಸೊ ಹುಡುಗಿ ಬಂದ್ಬಿಟ್ಟು ಸ್ವಲ್ಪ ತುಂಬ ಸಣ್ಣ ಇದೆ. ಸೊ ಹಾಗಾಗಿ ಇಷ್ಟೇ ಕೊಡಿಸಿರೋದು. ತುಂಬ ಸಣ್ಣ ಇದೆ ಹುಡುಗಿ. ಸೊ ಇಷ್ಟಕ್ಕೆ ಹಾಕ್ಸಿದ್ದೀನಿ ಅಷ್ಟೇ ನೋಡಿದ್ದು. ಸೊ ಇನ್ನೂ ಸ್ವಲ್ಪ ದಪ್ಪ ಇದ್ದರೆ ಒಂದಿಷ್ಟು ಉದ್ದ ಬರ್ತಾಯಿತ್ತು. ಸೊ ತುಂಬ ಚೆನ್ನಾಗಿದೆ, ನನಗೆ ಮೇಯ್ನ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಇದ್ರಲ್ಲಿ ಬ್ಯಾಕ್ ನೋಡಬೇಕು ನೀವು, ಎಷ್ಟು ಚೆನ್ನಾಗಿದೆ ಗೊತ್ತಾ ನೋಡಿ, ಸಕ್ಕತ್ತಾಗಿದೆ. ನನಗಂತೂ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಇನ್ನು ಬ್ಯಾಕು ಈ ಥರ ಇನ್ನು ನಿಮ್ಗೆ ಇನ್ನು ಎಕ್ಸ್ಟ್ರಾ ಇಲ್ಲ ಬಂದುಬಿಟ್ಟು ಬುಟ್ಟನ್ನು ಕೂಡ ಕೊಟ್ಟಿದ್ದಾರೆ ಬ್ಯಾಕಲ್ಲಿ. ಸೊ ಇದು ಲ ಇದಕ್ಕೆ ನಿಮಗೆ ಬ್ಯಾಕ್ ಸೈಡು. ಸೊ ಇದಕ್ಕೂ ಬುಟ್ಟ ಬಂದಿದೆ. ಸೊ ಬ್ಯಾಕಿಗೆ ನೀವು ಬಂಚಸ್ ಕಟ್ಟಲಿಕ್ಕೂ ಕೂಡ ಇದು ರೆಡಿ ಮಾಡಿದ್ದಾರೆ. ಸೊ ಇದು ಇದು ಬಂದುಬಿಟ್ಟು ಫುಲ್ಲು ಗೋಲ್ಡ್ ಮಣಿ ಹಾಗೆ ಸ್ಟೋನ್ ಚೈನ್ ಹಾಕಿರೋ ಸಖತ್ತಾಗಿ ಕಾಣಿಸ್ತಾ ಇದೆ. ಫುಲ್ ಗೋಲ್ಡ್ ಹಾಕ್ಸಿರೋದ್ರಿಂದ ತುಂಬಾ ಚೆನ್ನಾಗಿದೆ ಡಿಸೈನು. ಸೊ ಪ್ರೈಸು ಕೊನೆಯಲ್ಲಿ ಮೆನ್ಷನ್ ಮಾಡ್ತೀನಿ. ಸೊ ಫ್ರಂಟು ಕೂಡ ಅಷ್ಟೇ.
ಫ್ರಂಟ್ ಕೂಡ ಫುಲ್ಲು ರೌಂಡ್ ಶೇಪಲ್ಲೇ ಬಂದಿರೋದು. ಸೊ ಹುಡುಗಿ ಬಂದ್ಬಿಟ್ಟು ತುಂಬ ಸಣ್ಣ ಇದೆ. ಸೊ ಹಾಗಾಗಿ ಚೆನ್ನಾಗಿದೆ ಸಖತ್ತಾಗಿ. ಸೊ ಇದು ಬಂದ್ಬಿಟ್ಟು ಸ್ವಲ್ಪ ಗೋಲ್ಡ್ ಬೀಡ್ಸಲ್ಲಿ, ಸೊ ಇದರಲ್ಲೇ ಸ್ವಲ್ಪ ಗೋಲ್ಡಲ್ಲೇ ಬ್ಲ್ಯಾಕ್ ಬೀಡ್ಸ್ ಕೂಡ ಬರುತ್ತೆ. ಸ್ವಲ್ಪ ಅದು ಶೈನಿಂಗ್ ಬಂದ್ಬಿಟ್ಟು ಕಮ್ಮಿ ಕಾಣುತ್ತೆ. ಸೊ ಯೂಸ್ ಮಾಡೋಂಗಿದ್ರೆ ಜಾಸ್ತಿ ಗೋಲ್ಡ್ ಬೀಡ್ಸಲ್ಲಿ ಸ್ವಲ್ಪ ಕಲರ್ ಕಾಣುವಂತಹ ಗೋಲ್ಡ್ ಬೀಡ್ಸ್ನ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಇನ್ನು ಇದು ಬಂದ್ಬಿಟ್ಟು ನಿಮಗೆ ಲಟ್ಕನ್ ಸಮೇತ ನಿಮಗೆ ಎರಡೂವರೆ ಸಾವಿರ ಬೀಳುತ್ತೆ. ತುಂಬ ಕಮ್ಮಿ ಬೆಲೆಯಲ್ಲಿ ತುಂಬ ಚೆನ್ನಾಗಿರುವಂತಹ ಗೋಲ್ಡ್ ಮಣಿ. ಸೊ ಈ ಥರ ಗೋಲ್ಡ್ ಮಣಿ ಯೂಸ್ ಮಾಡೋದ್ರಿಂದ ಬೇಗ ಶೈನಿಂಗ್ ಹೋಗಲ್ಲ, ಕಪ್ಪಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಮತ್ತು ಲುಕ್ ವೈಸ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಬಂದ್ಬಿಟ್ಟು ಎರಡೂವರೆ ಸಾವಿರ ರೂಪಾಯಿಗೆ ನಿಮಗೆ ಲಟ್ಕನ್ ಸಮೇತ ಸೊ ಡಿಸೈನ್ ಸಿಗ್ತಾ ಇರೋದು. ಸೊ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಬೇಕಾದ್ರೆ ಕೊರಿಯರ್ ಮಾಡಿ ನಾವು ಹಾಕಿಸಿ ಕೊಡ್ತೀವಿ. ಇನ್ನು ಇದು ಬಂದ್ಬಿಟ್ಟು ಇನ್ನೊಂದು ಡಿಸೈನು. ಸೊ ಇದಕ್ಕೆ ಮುತ್ತು ಮಣಿನ ಕೂಡ ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ಗೋಲ್ಡು ಮುತ್ತಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ. ಸೊ ಇದಕ್ಕೆ ಬಂದ್ಬಿಟ್ಟು ಲೈನ್ಸ್ ಲೈನ್ಸು ಅದ್ರ ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಬೀಡ್ಸ್ ಬಂದಿದೆ. ಸಕ್ಕತ್ತಾಗಿದೆ ಡಿಸೈನ್ ಮಾತ್ರ. ಇದಕ್ಕೆ ಬೀಡ್ಸ್ ಬೇಡ ಅಂತ ಅಂದರು ಅವರು. ಸೊ ಇದಕ್ಕೂ ಬೀಡ್ಸ್ ಕೊಟ್ಟಿದ್ರೆ ಸಕ್ಕತ್ತಾಗಿರೋದು. ಸೊ ಈ ಒಂದು ಗ್ರೀನ್ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿ ಪ್ಯಾರೆಟ್ ಗ್ರೀನ್ ಕಾಂಬಿನೇಷನ್ ಅವಲ್ಲೇ ತೋರಿಸಿದ್ದು ನಾನು ಬಾಟಲ್ ಗ್ರೀನು, ಇದು ಬಂದ್ಬಿಟ್ಟು ಪ್ಯಾರೆಟ್ ಗ್ರೀನು. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಲೈನ್ ಅಂತ ಹೇಳ್ಬಿಟ್ಟು. ಸೊ ಈ ಥರ ಹೊಲ್ಸಿದ್ರೆ ಇಷ್ಟು ಚೆನ್ನಾಗಿ ಕಾಣಿಸುತ್ತೆ. ಒಂಬತ್ತೂವರೆ ಇಂಚ್ಗೆ ರೆಡಿ ಕೊಡಿಸಿರೋದು. ಇನ್ನು ಒಂಬತ್ತುವರೆ ಇಂಚ್ಗೆ ಮಣಿ ಬಂದರೆ ಹತ್ತು ಇಂಚ್ ಆಗೋದು. ಸೊ ಫಸ್ಟು ಬೇಕು ಅಂದರು ಅವರು, ಬೇಡ ಅಂತ ಆಮೇಲೆ ಅಂದರು. ಸೊ ನೋಡ್ತಾ ಇರ್ಬೋದು ಸಕ್ಕತ್ತಾಗಿದೆ. ಸೊ ಈ ಬೀಡ್ಸ್ ಇದೆಲ್ಲ ಗೋಲ್ಡ್ ಬೀಡ್ಸು ನಿಮ್ಗೆ ಇಲ್ಲೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇದಕ್ಕೂ ಕೂಡ ಅಷ್ಟೇ. ಸೊ ಇವಾಗೆಲ್ಲ ಟ್ರೆಂಡಿಂಗ್ ಇದೆ, ಅಂದರೆ ಇದೆಲ್ಲ ನಿಮಗೆ ಲಟ್ಕನ್ ಬರೋದು ಇವಾಗ ಇವಾಗನ್ನ ಟ್ರೆಂಡಿಂಗ್ ಇದು. ಸೊ ಎಲ್ಲರೂ ಹಾಕಿಸ್ಕೊಳ್ತಾ ಇದ್ದಾರೆ, ಮೊದಲು ಯಾರೂ ಹಾಕಿಸ್ತಿಲ್ಲ, ಜಸ್ಟ್ ವರ್ಕ್ ಮಾಡಿಸ್ತಾ ಇದ್ರು. ಇವಾಗೆಲ್ಲ ಬೀಡ್ಸ್ ಹಾಕೊಳ್ತಾ ಇದ್ದಾರೆ. ಸೊ ಹಾಗೆ ಲಟ್ಕನ್ ಕೂಡ ಹಾಕ್ಕೊಳ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ. ಸೊ ಇದು ಸೊ ಇದನ್ನು ಕೂಡ ಪ್ರೈಸ್ನ ಮೆನ್ಷನ್ ಮಾಡ್ತೀನಿ ಕೊನೆಯಲ್ಲಿ. ಸೊ ಇನ್ನು ನೀವು ಬ್ಯಾಕ್ ನೋಡಿಬಿಟ್ರಂತೂ ಫಿದಾ ಆಗ್ಬಿಡ್ತೀರಾ, ಅಷ್ಟು ಚೆನ್ನಾಗಿದೆ ಬ್ಯಾಕು. ಇದಕ್ಕೆ ಇದು ಬೇರೆ ಬಂದಿದೆ ಅಲ್ವಾ ನಿಮಗೆ ಹಿಂದ್ಗಡೆ ಬ್ಯಾಕ್ ಬಂಚಸ್ಸು ಸಖತ್ತಾಗಿ ಕಾಣಿಸ್ತಾ ಇದೆ. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಇದು ಮಣಿ ಕೊಟ್ಟಿರೋದು ಮತ್ತು ಗೋಲ್ಡ್ ಮಣಿ ತುಂಬಾ ಹೈಲೈಟಾಗಿ ಕಾಣಿಸ್ತಾ ಇದೆ. ಸೊ ಮಧ್ಯದಲ್ಲಿ ಎರಡೆರಡು ಮುತ್ತನ್ನ ಆ್ಯಡ್ ಮಾಡಿರೋದು ಮತ್ತು ಬುಟ್ಟ ಕೂಡ ಕೊಟ್ಟಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು ಈ ಒಂದು ಡಿಸೈನು. ಸೊ ಈ ಪ್ರೈಸ್ ಕೂಡ ಮೆನ್ಷನ್ ಮಾಡ್ತೀನಿ. ಸೊ ಫ್ರಂಟ್ ಬಂದುಬಿಟ್ಟು ನೋಡಿ ಈ ಥರ ಇದೆ. ಸೊ ಫ್ರಂಟು ಸೊ ತುಂಬ ಚೆನ್ನಾಗಿ ಬಂದಿದೆ. ಫ್ರಂಟು ಕೂಡ ಸೆವೆನ್ ಇಂಚಸಲ್ಲಿ ಫ್ರಂಟ್ನ ಕೊಡಿಸಿದ್ದೀನಿ. ಹುಡುಗಿ ಸ್ವಲ್ಪ ಸಣ್ಣ ಇದೆ, ಸೊ ಹಾಗಾಗಿ ಅಡ್ಜಸ್ಟ್ ಆಗುತ್ತೆ. ಸ್ವಲ್ಪ ಕಟ್ಟಿಂಗಲ್ಲಿ ತಕ್ಕೊಳ್ತಾರೆ ಒಂಚೂರು ಹೆಚ್ಚು ಕಮ್ಮಿ. ಸೊ ಹಿಂಗೆ ಮಡ್ಚ್ತಾರೆ, ಕಟ್ಟಿಂಗಲ್ಲಿ ತೆಗ್ಗಿಲ್ಲ. ಸೊ ಈ ಥರ ಮಡ್ಚ್ಬಿಟ್ಟು ಹೊಲಿತಾರೆ, ಇಲ್ಲಾಂದರೆ ಹುಡುಗಿ ಸ್ವಲ್ಪ ಸಣ್ಣ ಇದೆ. ಸೊ ಫೈನಲಿ ಇಷ್ಟ ಆಗಿದೆ. ಸೊ ಇದು ಬಂದುಬಿಟ್ಟು ನಿಮಗೆ ಲಟ್ಕನ್ ಇಲ್ವಲ್ವ, ಸೊ ಹಾಗಾಗಿ ಇದನ್ನು ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ಅವರು ಹಾಕಿ ಕೊಟ್ಟಿರೋ ಅಂಥದ್ದು. ಸೊ ಈ ಒಂದು ಫುಲ್ಲು ಫಿನಿಶು ತುಂಬಾ ಚೆನ್ನಾಗಿದೆ. ಸೊ ಡಿಸೈನು ಲೈನ್ ಲೈನು ತುಂಬಾ ಕಮ್ಮಿಗೆ ಅಂತಲೇ ಹೇಳ್ಬೋದು. ಸೊ ಬೇರೆ ಕಡೆ ಎಲ್ಲ ಮೂರು ಮೂರುವರೆ ಸಾವಿರ ಆ ಥರ ಹೇಳ್ತಾರೆ. ಸೊ ಪರವಾಗಿಲ್ಲ, ಎರಡು ಸಾವಿರದ ಮುನ್ನೂರು ರೂಪಾಯಿ ಆರಾಮಾಗಿ ಕೊಡ್ಬೋದು. ಸೊ ರೇಟ್ ತುಂಬ ಚೆನ್ನಾಗಿದೆ. ಸೊ ಫೈನಲಿ ಹಿಂಗೆ ಕಾಣಿಸುತ್ತೆ ನೋಡಿ, ರೆಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಎರಡು ಡಿಸೈನು. ಸೊ ಇವೆರಡು ಕೂಡ ನಾನು ಇವಾಗ ಇವತ್ತಿಗೆ ಶನಿವಾರಕ್ಕೆ ಕೊಡ್ತೀನಿ ಅಂತ ಮೊನ್ನೆ ಒಪ್ಕೊಂಡಿದ್ದೆ. ಸೊ ಫೈನಲಿ ಕೊಡ್ತಾ ಇದ್ದೀನಿ ಇವತ್ತು. ಇನ್ನು ಹ್ಯಾಂಡ್ ವರ್ಕ್ ನೋಡಿದ್ರಿ ಅಲ್ವಾ? ಸೊ ನಿಮಗೆ ಈ ಎರಡು ಹ್ಯಾಂಡ್ ವರ್ಕಲ್ಲಿ ಯಾವ ಹ್ಯಾಂಡ್ ವರ್ಕ್ ತುಂಬ ಇಷ್ಟ ಆಯಿತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಬಾಕ್ಸ್ ಮಾಡಿ. ಹಾಗೆ ನಿಮ್ಗೆ ಏನಾದ್ರು ಡಿಸೈನ್ಸ್ ಬೇಕು ಅಂತ ಅಂದರೆ ನಿಮ್ಮ ಬ್ಲೌಸ್ಗೂ ಕೂಡ ಹಾಕಿ ಕೊಡ್ತೀವಿ. ಸೊ ಈ ತುಂಬ ಕಮ್ಮಿ ಬೆಲೆಗೆ ಆರಾಮಾಗಿ ಹಾಕ್ಕೊಡ್ತೀವಿ. ನೀವು ಕೊರಿಯರ್ ಬೇಕಾದರೂ ಮಾಡ್ಬೋದು. ನಾನು ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ. ಸೊ ಈ ನಂಬರ್ಗೆ ಕಾಲ್ ಮಾಡಿ. ನಿಮ್ಗೇನಾದರೂ ಇನ್ನೂ ಡಿಸೈನ್ಸ್ ಬೇಕು, ನೀವೇನಾದರೂ ಕೇಳಂಗಿದ್ರೆ ಆರಾಮಾಗಿ ನೀವು ಬೇಕಾದರೆ ಕೇಳ್ಬೋದು, ಕೊರಿಯರ್ ಮಾಡ್ಬೋದು. ನಾವು ಕೊರಿಯರಲ್ಲಿ ನಿಮ್ಮ ಆರ್ಡ್ರನ್ನ ಪರ್ಚೇಸ್ ಮಾಡಿಬಿಟ್ಟು ಡಿಸೈನ್ನ ಹಾಕಿಸಿ ನಿಮಗೆ ಮತ್ತೆ ರಿಟರ್ನ್ ಕೊರಿಯರ್ನ ಮಾಡ್ತೀವಿ. ಸೊ ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯಿತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಇನ್ನೂ ಸುಮಾರು ಡಿಸೈನ್ಸ್ಗಳಿದ್ದಾವೆ. ಸೊ ನಿಮ್ಗೆ ಯಾವುದಾದ್ರೂ ಬೇರೆ ಡಿಸೈನ್ಸ್ ಬೇಕು ಅಂದರೆ ಆ ಡಿಸೈನ್ಸ್ನ ಬೇಕಾದ್ರೆ ನೀವು ಸೆಂಡ್ ಮಾಡಿ. ಸೊ ನಾನು ನಿಮಗೆ ಕ್ಲಿಯರಾಗಿ ಅಮೌಂಟ್ ಎಷ್ಟು ಅಂತ ಕೂಡ ಹೇಳ್ತೀನಿ. ಸೊ ಓಕೆನಾ, ಏನಾದ್ರು ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ಸೊ ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ, ಈ ನಂಬರ್ಗೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಸೊ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.